ಬಾಗಿಲು ಯಾಕಿರುತ್ತೆ? ಮುಚ್ಚಕ್ಕೆ, ಹೌದಾ? ಈ ಬಾಗಿಲು ಮುಚ್ಚಿದರೆ ಏನಾಗುತ್ತೆ? ಈ ಬಾಗಿಲು ಮುಚ್ಚಿದರೆ ಏನಾಗುತ್ತೆ? ತಿಳ್ಕೋಬೇಕಲ್ಲ. ಮೊದಲು ಧ್ಯಾನ ಮಾಡುವಾಗ ಏನು ಮಾಡ್ತೀವಿ? ಕಣ್ಣು ಮುಚ್ತೀವಿ, ಬೆರಳು ಜೋಡಿಸ್ತೀವಿ. ಕಣ್ಣು ಮುಚ್ಚಿದ್ರೆ ಬಾಯಿ ಮುಚ್ಕೊಳ್ಳುತ್ತೆ, ಹೌದಲ್ವ? ಹಾಂ, ಕಾಲು ಜೋಡಿಸಿದ್ವಿ, ದೇಹದ ಕೆಲಸ ನಿಂತೋಯ್ತು. ಏನಾಗುತ್ತೆ? ನೂರು ಪಟ್ಟು ಶಕ್ತಿನ ಉಳಿಸ್ಕೊಂತೀವಿ ರೀ. ಈ ಕಣ್ಣುದಿಂದ ಎಂಬತ್ತು ಪಟ್ಟು ಶಕ್ತಿ ಹೋಗ್ತಾ ಇದೆ, ಈ ಬಾಯಿಂದ ಇಪ್ಪತ್ತು ಪಟ್ಟು ಶಕ್ತಿ ಹೋಗ್ತಾ ಇದೆ. ಧ್ಯಾನ ಕುದರ್ಲಿ ಬಿಡಲಿ, ಯಾರಿಗೇನು ನಷ್ಟ ಇಲ್ಲ. ಏನು ನಷ್ಟ ಇದೆ? ಯಾಕೆ ಕೂತ್ಕೋಬಾರ್ದು? ಫಿಲಿಮ್ಗೆ ಹೋಗ್ತೀರಿ, ಆ ಫಿಲಿಮ್ ಹೇಗೆ ಇರಲಿ ಮೂರು ತಾಸು ಕೂತ್ಕೊಂತೀರಿ. ಯಾಕೆ? ಟಿಕೆಟ್ ತಗೊಂಡು ದುಡ್ಡು ಖರ್ಚು ಮಾಡಿದಾರಲ್ಲ, ಇಲ್ಲಿ ಫ್ರೀ, ಅದಕ್ಕೆ ಮಾ ಕೂತ್ಕೊಳ್ಳಲ್ಲ ಕೂತ್ಕೊಳ್ಳಲ್ಲ. ಏನು ನಷ್ಟ ಇದೆ ಕಣ್ಣು ಮುಚ್ಕೊಂಡ್ರೆ? ನಷ್ಟ ಇದೆಯಾ? ಇಲ್ಲ ರೀ. ಐದು ನಿಮಿಷ ಟೈಮ್ ಸಿಕ್ತು, ಸುಮ್ಮನೆ ಕಣ್ಣು ಮುಚ್ಕೊಳ್ರಿ, ಶಕ್ತಿನ ಉಳಿಸ್ಕೊಂತೀರಿ. ಅದಕ್ಕೆ ಬಾಗಿಲಿರೋದು. ಜ್ಞಾನೇಂದ್ರಿಯಗಳು ಹೇಗೋ ಉಪಯೋಗಿಸ್ಕೋಬೇಕು, ಆ ಜ್ಞಾನವಿಲ್ಲ ನಮ್ಗೆ. ಈ ಕಣ್ಣುಗಳಿದಾವ ಯಾಕೆ?